Vasishtha ಮಹರ್ಷಿ ಜನಕ ಮಹಾರಾಜನೊಂದಿಗೆ, ರಾಜ, ಇನ್ನೊಮ್ಮೆ ಹೇಳುತ್ತೀನಿ ಕೇಳು. ಕಾರ್ತಿಕ ಮಾಸದಲ್ಲಿ ಅಗಸೆ ಹೂವುಗಳಿಂದ ಹರಿಯನ್ನು ಪೂಜಿಸಿದವರ ಪಾಪಗಳು ನಶಿಸುತ್ತವೆ. ಕಾರ್ತಿಕ ಮಾಸದಲ್ಲಿ ಗರಿಕೆಯಿಂದ ಅಥವಾ ದರ್ಬೆಯಿಂದ ಹರಿಯನ್ನು ಪೂಜಿಸಿದವರು ಪಾಪ ವಿಮುಕ್ತರಾಗಿ ವೈಕುಂಠ ಸೇರುತ್ತಾರೆ. ಕಾರ್ತಿಕ ಮಾಸದಲ್ಲಿ ಬಣ್ಣ ಬಣ್ಣದ ಚಿತ್ರಗಳಿಂದ ಕೂಡಿರುವಂಥ ವಸ್ತುಗಳನ್ನು ಹರಿಗೆ ಸಮರ್ಪಿಸಿದವರು ಮೋಕ್ಷ ಪಡೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ಸ್ನಾನ ಆಚರಿಸಿ ಹರಿ ಸನ್ನಿಧಿಯೊಳಗೆ ದೀಪಗಳನ್ನು ಬೆಳಗಿದವರು, ಪುರಾಣಗಳನ್ನು ಹೇಳುವವರು, ಪುರಾಣಗಳನ್ನು ಕೇಳುವವರು ಪಾಪಗಳೆಲ್ಲ ನಶಿಸಿ ಪರಮಪಾದ ಪಡೆಯುತ್ತಾರೆ. ಈ ವಿಷಯದ ಮೇಲೆ ಒಂದು ಪುರಾತನ ಕಥೆ ಇದೆ. ಆ ಕತೆ ಕೇಳಿದರೂ ಕೂಡ ಪಾಪಗಳೆಲ್ಲ ಹೊರಟು ಹೋಗುತ್ತದೆ, ಆಯಸ್ಸು ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಆ ಕತೆ ಕೇಳಲು ಆಶ್ಚರ್ಯಕರವಾಗಿರುತ್ತದೆ. ಅದನ್ನು ಹೇಳುತ್ತೀನಿ ಕೇಳು ಜನಕ. ಕಲಿಂಗ ದೇಶದಲ್ಲಿ ಮಂದಾರ ಎಂಬ ಒಬ್ಬ ಬ್ರಾಹ್ಮಣನಿದ್ದ. ಅವನು ಸ್ನಾನ ಸಂಧ್ಯಾವಂದನೆ ತೊರೆದು ಇತರರ ಬಳಿ ಕೂಲಿ ಮಾಡಿ ಬದುಕುತ್ತಿದ್ದ. ಅವನಿಗೆ ಒಳ್ಳೆ ಗುಣಗಳನ್ನು ಹೊಂದಿರುವಂಥ ಸುಶೀಲ ಎಂಬ ಹೆಸರಿನ ಹೆಂಡತಿ ಇದ್ದಳು. ಆಕೆ ಪತಿವ್ರತೆ ಹಾಗೂ ಸಮಸ್ತ ಸಾಮುದ್ರಿಕ ಲಕ್ಷಣಗಳು ಹೊಂದಿದ್ದು ಹೆಂಗಸರಲ್ಲೇ ಶ್ರೇಷ್ಠಳಾಗಿದ್ದಳು. ರಾಜ ಜನಕ ಆ ಸುಶೀಲ ಗಂಡ ದುರ್ಗುಣಗಳನ್ನು ಹೊಂದಿದ್ದರೂ ಅವನನ್ನು ದ್ವೇಷಿಸದೆ ಸೇವೆ ಮಾಡುತ್ತಿದ್ದಳು. ಕೆಲ ದಿನಗಳ ನಂತರ ಅವನು ಬೇರೆ ಜೀವನೋಪಾಧಿ ತಿಳಿಯದೆ ಕೂಲಿ ಜೀವನ ಕಷ್ಟ ಎಂದು ತಿಳಿದುಕೊಂಡು ಕತ್ತಿ ಕೈಲಿ ಹಿಡಿದು ಕಾಡಿಗೆ ಹೋಗಿ ಆ ದಾರಿಯಲ್ಲಿ ಹೋಗಿ ಬರುವವರನ್ನು ಕತ್ತಿ ತೋರಿಸಿ ಬೆದರಿಸಿ ಅವರನ್ನು ಬೈದು ಹೊಡೆದು ಅವರ ಹತ್ತಿರ ಇದ್ದ ಹಣವನ್ನು ವಸ್ತುಗಳನ್ನು ಅಪಹರಿಸುತ್ತಾ ಕೆಲ ಕಾಲ ಕಳೆದ. ಆ ರೀತಿ ಕದ್ದ ವಸ್ತುಗಳನ್ನು ಬೇರೆ ಊರಿಗೆ ಹೋಗಿ ಮಾರಿ ಅದರಿಂದ ಬಂದ ಹಣದಿಂದ ಮನೆ ನಡೆಸುತ್ತಿದ್ದ. ಒಂದು ದಿನ ಆ ಬ್ರಾಹ್ಮಣ ಆ ಕಾಡು ದಾರಿಯಲ್ಲಿ ಬರುತ್ತಿದ್ದ ಇನ್ನೊಬ್ಬ ಬ್ರಾಹ್ಮಣನನ್ನು ಹಿಡಿದುಕೊಂಡು ಆಲದ ಮರಕ್ಕೆ ಅವನನ್ನು ಕಟ್ಟಿಹಾಕಿ ಅವನ ಹತ್ತಿರ ಇದ್ದ ಹಣವೆಲ್ಲ ದೋಚಿಕೊಂಡ. ಅಷ್ಟರಲ್ಲಿ ಕ್ರೂರಿಯಾದ ಕಿರಾತಕನೊಬ್ಬ ಅಲ್ಲಿಗೆ ಬಂದು ಇವನನ್ನು ಹಾಗೂ ಆಲದ ಮರಕ್ಕೆ ಕಟ್ಟಿಹಾಕಲಾದ ಬ್ರಾಹ್ಮಣನನ್ನು ಕೊಂದು ಇಬ್ಬರ ಹತ್ತಿರ ಇದ್ದ ಹಣವೆಲ್ಲ ಅವನು ದೋಚಿಕೊಂಡ. ಅದರ ನಂತರ ಹಠಾತ್ತನೆ ಗುಹೆಯೊಳಗಿನಿಂದ ಒಂದು ಹೆಬ್ಬುಲಿ ಬಂದು ಆ ಕಿರಾತಕನ ಮೇಲೆ ಹಾರಿತು. ಆ ಕಿರಾತಕ ಕೂಡ ಹುಲಿಗೆ ಸಮಾನವಾಗಿ ಹೋರಾಡಿದ. ಹೀಗಾಗಿ ಇಬ್ಬರು ಪರಸ್ಪರ ಹೊಡೆದಾಡಿಕೊಂಡು ಒಂದೇ ಬಾರಿ ಮೃತಪಟ್ಟರು. ಹೀಗೆ ಇಬ್ಬರು ಬ್ರಾಹ್ಮಣರು, ಹೆಬ್ಬುಲಿ ಹಾಗೂ ಕಿರಾತಕ, ನಾಲ್ಕು ಜನರು ಒಂದೇ ಕಡೆ ಮೃತಪಟ್ಟು ಯಮಲೋಕಕ್ಕೆ ಹೋಗಿ ಕಾಲಸೂತ್ರ ನರಕದೊಳಗೆ ಯಾತನೆ ಅನುಭವಿಸಿದರು.
ಯಮದೂತರು ಆ ನಾಲ್ವರನ್ನು ಹುಳಗಳಿಂದ, ಕ್ರೂರ ಮೃಗಗಳಿಂದ ಕೂಡಿರುವಂಥ ಒಂದು ಭಯಂಕರವಾದ ಕಗ್ಗತ್ತಿನಲ್ಲಿ ಕುತಕುತನೆ ಕುದಿಯುತ್ತಿರುವ ರಕ್ತದ ನದಿಯೊಳಗೆ ಎಸೆದರು. ಜನಕ ಮಹಾರಾಜ, ಆ ಬ್ರಾಹ್ಮಣನ ಹೆಂಡತಿ ಹರಿಭಕ್ತೆಯಾಗಿ ಸಕಲ ಧರ್ಮಗಳನ್ನು ಪಾಠಿಸುತ್ತಾ, ಆಚಾರ ವಿಚಾರ ಸಜ್ಜನರ ಸಹವಾಸ ಮಾಡುತ್ತಾ ಅನುಕ್ಷಣ ಗಂಡನ ಧ್ಯಾನದಲ್ಲೇ ಜೀವನ ಕಳೆಯುತ್ತಿದ್ದಳು. ರಾಜ, ಇದು ಹೀಗಿರುವಾಗ ಒಂದು ದಿನ ಯತೀಶ್ವರ ಎಂಬ ಒಬ್ಬ ಅನಾಮಿಕ ಹರಿನಾಮ ಹಾಡುತ್ತಾ ನಾಟ್ಯವಾಡುತ್ತಾ ಮೈಮರೆತು ಸಕಲ ವಸ್ತುಗಳಲ್ಲಿ ಹರಿಯನ್ನೇ ಕಾಣುತ್ತಾ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಆಕೆಯ ಮನೆಯೊಳಗೆ ಬಂದ. ಆಕೆ ಆ ವ್ಯಕ್ತಿಗೆ ಭಿಕ್ಷೆ ಹಾಕಿ, ಸ್ವಾಮಿ, ನೀವು ನಮ್ಮ ಮನೆಗೆ ಬಂದಿರುವುದು ನನ್ನ ಪುಣ್ಯ, ನಿಮ್ಮಂಥವರ ದರ್ಶನ ಮಹಾಭಾಗ್ಯ. ಮನೆಯಲ್ಲಿ ನನ್ನ ಪತಿ ಇಲ್ಲ, ನನ್ನ ಗಂಡನ ಆಲೋಚನೆಯಲ್ಲೇ ನಾನು ಕಾಲ ತಳ್ಳುತ್ತಿದ್ದೇನೆ ಎಂದು ಹೇಳಿದಳು. ಅದನ್ನು ಕೇಳಿದ ಆ ವ್ಯಕ್ತಿ ಈ ರೀತಿ ಹೇಳಿದ, ತಾಯಿ, ಇವತ್ತು ಕಾರ್ತಿಕ ಹುಣ್ಣಿಮೆ, ಮಹಾಪರ್ವದಿನ. ಇಂದು ಸಂಜೆ ಹರಿ ಸನ್ನಿಧಿಯಲ್ಲಿ ಅಥವಾ ನಿನ್ನ ಮನೆಯಲ್ಲಿ ಪುರಾಣ ಪಠನೆ ಮಾಡಿಸು. ಆ ಪುರಾಣ ಪಠನೆಗೆ ದೀಪ ಬೇಕು, ಎಣ್ಣೆ ನಾನು ತರುತ್ತೀನಿ, ಹಾಗಾಗಿ ಬತ್ತಿ ನೀನು ಸ್ವತಃ ತಯಾರಿಸಿಕೊಡು ಎಂದು ಹೇಳಿದರು. ಆ ಮಹಿಳೆ ಆ ವ್ಯಕ್ತಿಯ ಮಾತುಗಳನ್ನು ಕೇಳಿ ಸಂತೋಷಿಸಿ ಗೋಮೂತ್ರ ತಂದು ಮನೆಯೆಲ್ಲ ಚಿಮುಕಿಸಿ ಮನೆ ಒರೆಸಿ ಶುಭ್ರಗೊಳಿಸಿ ಐದು ಬಣ್ಣಗಳಿಂದ ರಂಗೋಲಿಯನ್ನು ಬಿಡಿಸಿ ಅದರ ನಂತರ ಗಿಡದಿಂದ ಹತ್ತಿ ಕಿತ್ತು ತಂದು ಅದನ್ನು ಶುಭ್ರಗೊಳಿಸಿ ಎರಡು ಬತ್ತಿಗಳನ್ನು ತಯಾರಿಸಿ ದೀಪ ಸಿದ್ಧಗೊಳಿಸಿ ಯತೀಶ್ವರನಿಗೆ ಕೊಟ್ಟಳು. ಯತೀಶ್ವರ ಆ ದೀಪದೊಳಗೆ ಎಣ್ಣೆ ಸುರಿದು ದೀಪ ಬೆಳಗಿ ಅದರ ಮುಂದೆ ಕುಳಿತುಕೊಂಡು ಹರಿಧ್ಯಾನ ಮಾಡಿ ಮನಃಶುದ್ಧಿಯಾಗಿ ಮಾಡಿಕೊಂಡು ಪುರಾಣ ಪಠನೆ ಪ್ರಾರಂಭಿಸಿದ. ಆ ಮಹಿಳೆ ಮನೆ ಮನೆಗೂ ಹೋಗಿ ಪುರಾಣ ಕತೆ ಕೇಳಲು ಜನರನ್ನು ಕರೆತಂದು ಅವಳು ಕೂಡ ಅವರೊಂದಿಗೆ ಕುಳಿತು ಏಕಾಗ್ರತೆಯಿಂದ ಪುರಾಣ ಕತೆ ಕೇಳಿದಳು. ಅದರ ನಂತರ ಯತೀಶ್ವರ ಅಲ್ಲಿಂದ ಹೊರಟು ಹೋದ. ಕೆಲ ಕಾಲದ ನಂತರ ಹರಿಧ್ಯಾನದಿಂದ ಜ್ಞಾನ ಪಡೆದು ಆಕೆ ಮೃತಪಟ್ಟಳು. ಅಲ್ಲಿಗೆ ಶಂಖಚಕ್ರ ಧರಿಸಿ ಚತುರ್ಭುಜಗಳೊಂದಿಗೆ ಪೀತಾಂಬರಿ ವಸ್ತ್ರ ತೊಟ್ಟುಕೊಂಡು ವಿಷ್ಣುದೂತರು ದೇವತೆಯರ ತೋಟದಲ್ಲಿದ್ದ ಹೂಗಳು, ಮುತ್ತುಗಳು, ಪಗಡೆಗಳಿಂದ ಪೋಣಿಸಿದಂಥ ಮಾಲೆಗಳು, ವಸ್ತ್ರಗಳು ಹಾಗೂ ಆಭರಣಗಳಿಂದ ಅಲಂಕರಿಸಲಾದ ವಿಮಾನ ತಂದು ಸೂರ್ಯನಂತೆ ಪ್ರಕಾಶಿಸುತ್ತಿದ್ದ ಆ ವಿಮಾನದೊಳಗೆ ಆಕೆಯನ್ನು ಕೂರಿಸಿ ತಾಳಮೇಳಗಳೊಂದಿಗೆ ಆಕೆಯನ್ನು ವೈಕುಂಠಕ್ಕೆ ಕರೆದೋದರು.
ಆಕೆ ವೈಕುಂಠಕ್ಕೆ ಹೋಗುವಾಗ ಮಾರ್ಗ ಮಧ್ಯೆಯಲ್ಲಿ ನರಕಲೋಕವನ್ನು ನೋಡಿ ಅಲ್ಲಿ ಅವಳ ಗಂಡ ಇರುವುದನ್ನು ಕಂಡು ಆಶ್ಚರ್ಯದಿಂದ ಈ ರೀತಿ ಕೇಳಿದಳು. ಓ ವಿಷ್ಣುದೂತರೇ, ಒಂದು ನಿಮಿಷ ವಾಹನ ನಿಲ್ಲಿಸಿ. ಈ ನರಕಕೂಪದೊಳಗೆ ನನ್ನ ಗಂಡನ ಜೊತೆ ಇರುವಂತ ಮೂವರು ಯಾರು? ಈ ವಿಷಯ ನನಗೆ ತಿಳಿಸಿ ಎಂದು. ಅದಕ್ಕೆ ವಿಷ್ಣುದೂತರು, ನಿನ್ನ ಗಂಡ ಕಳ್ಳತನ ಮಾಡುತ್ತಾ ಪರರ ಧನವನ್ನು ಅಪಹರಿಸಿದ್ದಾನೆ, ವೇದೋಕ್ತವಾದ ಆಚಾರಗಳನ್ನು ತೊರೆದು ದುಷ್ಟ ಕೆಲಸಕ್ಕೆ ಕೈ ಹಾಕಿದ್ದಾನೆ, ಆದ್ದರಿಂದಲೇ ಅವನಿಗೆ ನರಕ ಪ್ರಾಪ್ತಿಯಾಯಿತು. ಆ ಎರಡನೇ ಬ್ರಾಹ್ಮಣ ಒಬ್ಬ ಮಿತ್ರದ್ರೋಹಿ, ಮಹಾಪಾಪಿ. ಅವನು ಚಿಕ್ಕಂದಿನಿಂದ ಅವನ ಬಾಲ್ಯ ಸ್ನೇಹಿತನಾದ ಒಬ್ಬನನ್ನು ಕೊಂದು ಅವನ ಹಣ ದೋಚಿ ಊರು ಬಿಟ್ಟು ಹೋಗುತ್ತಿರುವಾಗ ಕಾಡಿನಲ್ಲಿ ನಿನ್ನ ಗಂಡ ಅವನನ್ನು ತಡೆದು ಆಲದ ಮರಕ್ಕೆ ಕಟ್ಟಿಹಾಕಿ ಅವನ ಹಣವನ್ನು ದೋಚಿಕೊಂಡ. ಮಿತ್ರದ್ರೋಹ ಮಾಡಿದ ಕಾರಣ ಅವನಿಗೆ ನರಕ ಪ್ರಾಪ್ತಿಯಾಯಿತು. ಇನ್ನು ಮೂರನೆಯವನು ಕಿರಾತಕ. ಅವನೇ ನಿನ್ನ ಗಂಡ ಹಾಗೂ ಆ ಬ್ರಾಹ್ಮಣ ಇಬ್ಬರನ್ನು ಕೊಂದವನು. ಆ ಕಾರಣದಿಂದ ಅವನು ನರಕದಲ್ಲಿದ್ದಾನೆ. ಆ ನಾಲ್ಕನೆಯವನು ಹುಲಿ. ಆ ಹುಲಿ ಪೂರ್ವದಲ್ಲಿ ದ್ರಾವಿಡ ದೇಶದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿದ್ದ. ಅವನು ದ್ವಾದಶಿಯ ದಿನ ತಿಳಿಯದೆ ಎಣ್ಣೆಯಿಂದ ಕರಿದ ಪದಾರ್ಥಗಳನ್ನು ಸೇವಿಸಿದ್ದಾನೆ. ಆದ್ದರಿಂದಲೇ ಅವನು ನರಕದಲ್ಲಿದ್ದಾನೆ. ಈ ಕಾರಣಗಳಿಂದ ಆ ನಾಲ್ಕು ಜನರು ನರಕದಲ್ಲಿ ಯಾತನೆಗಳನ್ನು ಅನುಭವಿಸುತ್ತಿದ್ದಾರೆ. ದ್ವಾದಶಿಯ ದಿನ ತುಪ್ಪ ಮಾತ್ರ ಬಳಸಬೇಕು, ಅಪ್ಪಿತಪ್ಪಿ ಎಣ್ಣೆ ಬಳಸಬಾರದು. ವಿಷ್ಣುದೂತರ ಮಾತುಗಳನ್ನು ಕೇಳಿದ ಆಕೆ, ಅಯ್ಯೋ, ಎಂತಹ ಪುಣ್ಯ ಮಾಡಿದರೆ ಇವರು ನರಕಲೋಕದಿಂದ ಮುಕ್ತಿ ಪಡೆಯುತ್ತಾರೆಂದು ಕೇಳಿದಳು. ಅದಕ್ಕೆ ವಿಷ್ಣುದೂತರು, ಅಮ್ಮ, ಕಾರ್ತಿಕ ಮಾಸದಲ್ಲಿ ನೀನು ಮಾಡಿಸಿದಂಥ ಪುರಾಣ ಪಠಣೆಯ ಫಲವನ್ನು ನಿನ್ನ ಗಂಡನಿಗೆ ದಾನ ಮಾಡು, ಅದರಿಂದ ಅವನು ಮೋಕ್ಷ ಪಡೆಯುತ್ತಾನೆ. ಇನ್ನು ಆ ಪುರಾಣ ಪಠಣೆಯಲ್ಲಿ ದೀಪಕ್ಕಾಗಿ ನೀನು ತಯಾರಿಸಿದ ಆ ಬತ್ತಿಯ ಪುಣ್ಯ ಫಲವನ್ನು ಈ ಕಿರಾತಕ ಹಾಗೂ ಹುಲಿಗೆ ಸಮಾನವಾಗಿ ದಾನ ಕೊಡು, ಅದರಿಂದ ಅವರಿಬ್ಬರೂ ಮುಕ್ತಿ ಪಡೆಯುತ್ತಾರೆ. ಇನ್ನು ನೀನು ಮನೆ ಮನೆಗೋಗಿ ಪ್ರಜೆಗಳನ್ನು ಪುರಾಣ ಕೇಳಲು ಕರೆತಂದ ಪುಣ್ಯಫಲವನ್ನು ಆ ಬ್ರಾಹ್ಮಣನಿಗೆ ಕೊಡು, ಅವನು ಮುಕ್ತಿ ಪಡೆಯುತ್ತಾನೆ. ಈ ರೀತಿ ಮಾಡಿದರೆ ಅವರೆಲ್ಲರೂ ಮೋಕ್ಷ ಪಡೆಯುತ್ತಾರೆ ಎಂದು ಹೇಳಿದರು. ಆ ಬ್ರಾಹ್ಮಣ ಮಹಿಳೆ ಅದೇ ರೀತಿ ಮಾಡಿದಳು. ಅದರ ಕಾರಣದಿಂದ ಅವರೆಲ್ಲರೂ ನರಕದಿಂದ ಬಿಡುಗಡೆಗೊಂಡು ದಿವ್ಯ ವಿಮಾನವನ್ನೇರಿ ಆ ಸ್ತ್ರೀಯನ್ನು ಮೆಚ್ಚಿಕೊಳ್ಳುತ್ತಾ ಮಹಾಜ್ಞಾನರು ಪಡೆಯುವಂಥ ಮುಕ್ತಿಪಾದವನ್ನು ತಲುಪಿದರು. ಹಾಗಾಗಿ ಜನಕ ಮಹಾರಾಜ, ಕಾರ್ತಿಕ ಮಾಸದಲ್ಲಿ ಪುರಾಣ ಪಠನೆ ಮಾಡಿಸಿದವರು ಹರಿಲೋಕದಲ್ಲಿರಲು ಅರ್ಹತೆ ಪಡೆದುಕೊಳ್ಳುತ್ತಾರೆ. ಈ ಚರಿತ್ರೆ ಕೇಳುವವರು ಮಾಡಿದ ಪಾಪಗಳನ್ನೆಲ್ಲ ಕಳೆದುಕೊಂಡು ಮೋಕ್ಷ ಪಡೆಯುತ್ತಾರೆ. ಇಲ್ಲಿಗೆ Karthika Purana ಅಧ್ಯಾಯ ಹನ್ನೊಂದು ಸಮಾಪ್ತಿ. ನಾಳೆ ಹನ್ನೆರಡನೇ ಅಧ್ಯಾಯದೊಂದಿಗೆ ಪುನಃ ಭೇಟಿಯಾಗೋಣ.
ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಪುರಾಣಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.